ಅಥಣಿ ಜನರ ಪಾಲಿನ ಸಿಂಗಂ ಹಾಗೂ ದುಷ್ಟರಿಗೆ ಸಿಂಹ ಸ್ವಪ್ನವಾದ ಪ್ರಾಮಾಣಿಕ ಪೊಲೀಸ್ ಅಧಿಕಾರಿ ಪ್ರಶಾಂತ ಮುನ್ನೋಳಿಯವರು. ಪೊಲೀಸ್ ಇಲಾಖೆಯಲ್ಲಿ ನಿಷ್ಠಾವಂತ ಮತ್ತು ಪ್ರಾಮಾಣಿಕ ಅಧಿಕಾರಿಗಳ ಬಗ್ಗೆ ಜನರ ಅಭಿಪ್ರಾಯ ಬೇರೆದ್ದೇ ಆಗಿರುತ್ತೆ. ಎಷ್ಟೋ ಜನ ಪೊಲೀಸರು ಅಂದರೆ ಭಯ ಬೀಳುವುದು, ಬೆನ್ನ ಹಿಂದೆ ಅಡಗಿಕೊಳ್ಳುವುದು ನೋಡಿದ ವೇಳೆಯಲ್ಲಿ ತಮ್ಮ ಮಾನವೀಯ ಕಳಕಳಿ ಮತ್ತು ಜನಸಂಪರ್ಕದ ಕಾರಣದಿಂದ ಜನ ಮೆಚ್ಚಿದ ಖಾಕಿ ಅಧಿಕಾರಿಗಳು ಸೂಪರ್ ಕಾಪ್ ಅನ್ನಿಸಿಕೊಳ್ಳುವುದಕ್ಕೆ ಅದೃಷ್ಟ ಬೇಕು. ಅಂತಹ ಅದೃಷ್ಟವನ್ನ ಹೊತ್ತು ಬಂದ ಬೆರಳೆಣಿಕೆಯ ಅಧಿಕಾರಿಗಳಲ್ಲಿ ಅಥಣಿ ಡಿವೈಎಸ್ಪಿ ಪ್ರಶಾಂತ ಮುನ್ನೋಳಿ ಅವರು ಕೂಡ ಒಬ್ಬರು. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನಲ್ಲಿ ಪೊಲೀಸ್ ಇಲಾಖೆಯಲ್ಲಿ ಸದ್ಯ ಕರ್ತವ್ಯ ನಿರ್ವಹಿಸ್ತಾ ಇರುವ ಪ್ರಶಾಂತ ಮುನ್ನೋಳಿ ಅವರು ಮುಂಬೈನ ಐಐಟಿಯಲ್ಲಿ ಫೆಲೋಶಿಪ್ ಮಾಡಿದ್ದು, ಬಿಇ ಮೆಕ್ಯಾನಿಕಲ್ ಬಳಿಕ ಎಂಬಿಎ ಕಲಿತವರಾಗಿದ್ದಾರೆ. ಇವರ ಧರ್ಮ ಪತ್ನಿ ಕೋಮಲಾ ಅವರು ಕೂಡ ಲೋಕೋಪಯೋಗಿ ಇಲಾಖೆಯ ಸಹಾಯಕ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಾ ಇದ್ದು, ತಂದೆಯವರಾದ ಜಿಬಿ ಮುನ್ನೋಳಿ ಅವರು ರಾಜ್ಯ ಲೆಕ್ಕ ಪರಿಶೋಧನಾ ಇಲಾಖೆಯಲ್ಲಿ ಸಹಾಯಕ ನಿರ್ವಾಹಕರಾಗಿ ಕರ್ತವ್ಯ ನಿರ್ವಹಿಸಿ ನಿವೃತ್ತರಾಗಿದ್ದಾರೆ. ಪ್ರಶಾಂತ್ ಮುನ್ನೋಳಿ ಅವರು ಬೆಂಗಳೂರಿನ ಟಿಸಿಎಸ್ ಸಾಫ್ಟ್ವೇರ್ ಕಂಪನಿಯಲ್ಲಿ 2006ರಿಂದ 2008ರವರೆಗೂ ಹಾಗೂ 2011ರಿಂದ 2014ರವರೆಗೂ ಶಿಕ್ಷಕರಾಗಿ ಮತ್ತು ನಂತರದಲ್ಲಿ ಲೈಫ್ ಇನ್ಸೂರೆನ್ಸ್ ಕಂಪನಿಯಲ್ಲಿ 2014ರಿಂದ 2016ರವರೆಗೂ ಕರ್ತವ್ಯ ನಿರ್ವಹಿಸಿದ್ದು, ಆರ್ಟಿಒ ಇಲಾಖೆಯಲ್ಲಿ 2016 ಮತ್ತು 17ರಲ್ಲಿ ಸೇವೆ ಸಲ್ಲಿಸಿ ಆನಂತರ 2017ರಿಂದ ಪೊಲೀಸ್ ಇಲಾಖೆಯಲ್ಲಿ ಡಿವೈಎಸ್ಪಿಯಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ. ಪೊಲೀಸ್ ಇಲಾಖೆಯ ಕೆಲಸಕ್ಕೆ ನಿಯೋಜನೆಗೊಂಡ ದಿನದಿಂದಲೂ ಕೂಡ ಬಾಗಲಕೋಟೆ, ದಾವಣಗೆರೆ ಜಿಲ್ಲೆಯ ಚನ್ನಗಿರಿ, ಶಿವಮೊಗ್ಗ ಹಾಗೂ ಬಾಗಲಕೋಟೆ ಸೇರಿದಂತೆ ಸದ್ಯ ಬೆಳಗಾವಿ ಜಿಲ್ಲೆಯ ಅಥಣಿ ಪಟ್ಟಣದಲ್ಲಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಇವರು ಕರ್ತವ್ಯ ನಿರ್ವಹಿಸಿದ ಕಡೆ ಎಲ್ಲ ಜನ ಮೆಚ್ಚಿದ ಪೊಲೀಸ್ ಅಧಿಕಾರಿಯಾಗಿ ಕಳ್ಳಕಾಟರು, ದರೋಡೆಕೋರರು, ಅಕ್ರಮ ಚಟುವಟಿಕೆ ನಡೆಸುವ ಖದೀಮರಿಗೆ ಸಿಂಹ ಸ್ವಪ್ನವಾಗಿದ್ದು, ತಮ್ಮ ಹತ್ತಿರ ನ್ಯಾಯ ಕೇಳಿ ಬರುವ ಜನರ ಪಾಲಿನ ಕಾಮಧೇನು ಅಂದರೂ ತಪ್ಪಾಗಲಿಕ್ಕಿಲ್ಲ. ಅಥಣಿಯ ಡಿವೈಎಸ್ಪಿಯಾಗಿ ಪ್ರಶಾಂತ ಮುನ್ನೋಳಿ ಅವರು ನಿಯೋಜನೆಗೊಂಡ ದಿನದಿಂದಲೂ ಕೂಡ ತಮ್ಮ ಕೆಳವರ್ಗದ ಸಿಬ್ಬಂದಿಯನ್ನು ಪ್ರೋತ್ಸಾಹಿಸುತ್ತಾ ಕಾನೂನು ಬಾಹಿರ ಚಟುವಟಿಕೆಗಳನ್ನು ಮಟ್ಟ ಹಾಕುವ ಕೆಲಸ ಮಾಡ್ತಾ ಇದ್ದು, ಅಥಣಿ ಪೊಲೀಸರು ದಿನಾಂಕ 2/9/2024ರಂದು ಬೈಕ್ ಕಳ್ಳರ ಹೆಡೆಮುರಿ ಕಟ್ಟಿ 14 ಬೈಕ್ ವಶಪಡಿಸಿಕೊಂಡಿದ್ದು, ಹಾರೋಗೇರಿ ಪೊಲೀಸ್ ಠಾಣೆಯ ಸಿಬ್ಬಂದಿ ದಿನಾಂಕ 29/10/2024ರಂದು 8 ದೇವಸ್ಥಾನ ಕಳ್ಳತನ ಪ್ರಕರಣ ಪತ್ತೆ ಮಾಡಿದ್ದು ಹಾಗೂ ಅಥಣಿಯಲ್ಲಿ ನಡೆದ ಮಕ್ಕಳ ಅಪಹರಣ ಪ್ರಕರಣವನ್ನು ಕೇವಲ 8 ಗಂಟೆಗಳಲ್ಲಿ ಭೇದಿಸಿ ಮಕ್ಕಳ ರಕ್ಷಣೆ ಮಾಡಿದ್ದು ಸೇರಿದಂತೆ ರಾಯಭಾಗ ತಾಲೂಕಿನ ನಂದಿಕುರಳಿ ಗ್ರಾಮದಲ್ಲಿ ಅಕ್ರಮವಾಗಿ ಬೆಳೆದಿದ್ದ 89 ಕೆಜಿ 560 ಗ್ರಾಂ ಗಾಂಜಾ ಬೆಳೆ ವಶಕ್ಕೆ ಪಡೆದು ಆರೋಪಿಗಳನ್ನು ಹೆಡೆಮುರಿಗೆ ಕಟ್ಟುವ ಮೂಲಕ ಪೊಲೀಸ್ ಖದರ್ ತೋರಿಸಿದ ಪೊಲೀಸ್ ಅಧಿಕಾರಿಗಳು ಮತ್ತು ಆಯಾ ಠಾಣೆಗಳ ಸಿಬ್ಬಂದಿಗಳು ಸಾರ್ವಜನಿಕರಿಂದ ಮತ್ತು ಬೆಳಗಾವಿ ಎಸ್ಪಿ ಡಾಕ್ಟರ್ ಭೀಮಾಶಂಕರ ಗುಳೇದ್ ಅವರಿಂದಲೂ ಕೂಡ ಮೆಚ್ಚುಗೆ ಪಡೆಯುವಲ್ಲಿ ಡಿವೈಎಸ್ಪಿ ಪ್ರಶಾಂತ್ ಮುನ್ನೋಳಿ ಅವರ ಮಾರ್ಗದರ್ಶನದ ಪಾತ್ರವೂ ಕೂಡ ಮಹತ್ತರವಾಗಿದೆ. ಒಟ್ಟಾರೆಯಾಗಿ ಇಂತಹ ಪ್ರಾಮಾಣಿಕ ಮತ್ತು ದಕ್ಷ ಪೊಲೀಸ್ ಅಧಿಕಾರಿಗಳ ಸಂಖ್ಯೆ ಹೆಚ್ಚಾಗಲಿ ಎನ್ನುವುದು ನಮ್ಮ AT news ಕನ್ನಡದ ಆಶಯವಾಗಿದೆ.